Hello friends, welcome back my YouTube channel. ಇಂದು ನಾನು KP Poornachandra Tejaswi ಅವರ Muniswamy mattu magade chirate ಎಂಬ ಕೃತಿ ಬಗ್ಗೆ ಹೇಳಲು ಇಷ್ಟಪಡುತ್ತೇನೆ. ಮೊದಲು ಲೇಖಕರು ಬೆಂಗಳೂರಿನ ಪರಿಚಯದ ಬಗ್ಗೆ ಹೇಳುತ್ತಾರೆ. ಮುಂದೆ ಮಾಗಡಿಯಲ್ಲಿ ಚಿರತೆಯ ಭಯಾನಕತೆಯನ್ನು ವಿವರಿಸುತ್ತಾ ಮುನಿಸ್ವಾಮಿಯ ಅವಾಂತರಗಳನ್ನು ಹೇಳುತ್ತಾರೆ. ಇಲ್ಲಿ ಮುನಿಸ್ವಾಮಿ ಶಿಕಾರಿದಾರರ ಹತ್ತಿರ ನಾನು ಜೆಂಟಲ್ಮ್ಯಾನ್ ಆಫ್ ಶಿಕಾರಿ ಗೈಡ್ ಎನ್ನುತ್ತಾನೆ. ಮುನಿಸ್ವಾಮಿ ಚಿರತೆ ಹೊಡೆಯಲು ಕತ್ತೆ ತರುವುದು, ಆ ಕತ್ತೆಯನ್ನು ಇವನೇ ಕೊಂದು ಚಿರತೆ ಕೊಂದಿದೆ ಎಂದು ಹೇಳಲು ಹೀಗೆ ಹಲವಾರು ಅವಾಂತರಗಳನ್ನು ಮಾಡಿದನು. ಮುಂದೆ ಲೇಖಕರ ಬಳಿ ಇದನ್ನೆಲ್ಲ ಹೇಳಿಕೊಂಡು ಅವನ ಹೊಟ್ಟೆಪಾಡು ಬಗ್ಗೆ ಹೇಳಿದನು. ಮುಂದೆ ಇವನ ಮಾತು ಯಾರೂ ನಂಬದೇ ಇಲ್ಲದಿದ್ದಾಗ, ಊಟಕ್ಕೂ ಮತ್ತು ಸಿಂಧಿಗೂ ದುಡ್ಡು ಸಿಗದೇ ಇದ್ದಾಗ ಇವನೇ ಚಿರತೆ ಕೊಲ್ಲಲು ಪ್ರಯತ್ನಿಸಿ ಚಿರತೆಯನ್ನು ಗಾಯಗೊಳಿಸಿದನು. ಗಾಯಗೊಂಡ ಚಿರತೆ ದಫೇದಾರನೊಬ್ಬನ ಮೇಲೆ ಹಲ್ಲೆ ಮಾಡಿ ಸಾಯುವ ಥರ ಮಾಡಿತು. ಇದಕ್ಕೆಲ್ಲ ಕಾರಣ ಮುನಿಸ್ವಾಮಿ ಚಿರತೆಗೆ ಮಾಡಿದ ಸಮಸ್ಯೆಯಿಂದಾಗಿ ಹಳ್ಳಿಯವರು ಪೊಲೀಸ್ನವರು ಮುನಿಸ್ವಾಮಿಯೇ ಇದಕ್ಕೆಲ್ಲ ಕಾರಣ ಎಂದು ಹೇಳಿದರು. ಮುನಿಸ್ವಾಮಿಯನ್ನು ಕರೆಸಿದ DSP ಇದಕ್ಕೆಲ್ಲ ನೀನೇ ಜವಾಬ್ದಾರನೆಂದು ಗದರಿಸಿದನು. ಅದಕ್ಕಾಗಿ ಇದಕ್ಕೆ ನಾನು ಕಾರಣವಲ್ಲವೆಂದು ಮುನಿಸ್ವಾಮಿ 4 ದಿನ ಗಡುವು ಕೊಡಬೇಕೆಂದು, ಆ ಗಡುವಿನಲ್ಲಿ ಆ ಚಿರತೆಯನ್ನು ಕೊಲ್ಲುತ್ತೇನೆಂದು ಹೇಳಿದನು. ಚಿರತೆ ಹೊಡೆಯಲು ಮುನಿಸ್ವಾಮಿ ಲೇಖಕರ ಬಳಿ ಬರುತ್ತಾನೆ. ಇದನ್ನೆಲ್ಲ ಕೇಳಿದ ಲೇಖಕರು ಮುಂದೆ ಚಿರತೆಯನ್ನು ಹೊಡೆಯುತ್ತಾರೆ. ಅಲ್ಲಿಮುತ್ತು ಎಂಬ ಸಹಾಯಕನ ಜೊತೆಗೂಡಿ ಈ ಚಿರತೆಯನ್ನು ಹೊಡೆಯುತ್ತಾರೆ. ಈ ಚಿರತೆಯ ಕೊಲ್ಲುವ ಕಾರ್ಯಾಚರಣೆಯೇ Muniswamy mattu magade chirate.